ಧನ್ಯವಾದಗಳು ಸುಕನ್ಯಾ ಅವರೇ. ರಾಮಾಯಣ ಕಾಲದಿಂದ ಪ್ರಸ್ತುತವಾಗಿ ನಾನು ಪ್ರಸ್ತುತಕ್ಕೆ ಬರ್ತೀನಿ, ವರ್ತಮಾನಕ್ಕೆ ಬರ್ತೀನಿ. ನನ್ನ ಕಾಲೇಜಿನ ದಿನಗಳಲ್ಲಿ ಇಂಜಿನಿಯರಿಂಗ್ ಓದ್ತಿರುವಾಗ ಸಿಂಗಾಪುರದಲ್ಲಿ ರಾಜ ಕುಳ್ಳ ಅಂತೇಳುವ ಒಂದು ಮೂವಿಯಲ್ಲಿ ಒಂದು ಸಾಂಗ್ ಬರುತ್ತೆ. ನಿನ್ನೆ ನಿನ್ನೆದು ನಿನ್ನೆಗೆ, ನಾಳೆ ನಾಳೆಗೆ, ಇಂದು ನಮ್ಮದು ಚಿಂತೆ ಏತಕ್ಕೆ ಅಂತೇಳಿ. ಇದು ನನಗೆ ಆವಾಗ ಅಷ್ಟೊಂದು ಫ್ರೆಂಡ್ ಜೊತೆಗೆಲ್ಲ ಮಾತಾಡಿಕೊಂಡು ತಮಾಷೆ ಮಾಡ್ಕೊಂಡಿದ್ವಿ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ನಾನು ಅದನ್ನು ಇಂದು ಚಿಂತೆ ಏತಕ್ಕಂತ ಹೇಳಿದ್ರೆ ಈ ಕ್ಷಣಕ್ಕೆ ಬರ್ತೀನಿ. ಅದೇ ನನ್ನ ಭಾಷಣದ ಒಂದು ಶೀರ್ಷಿಕೆ, ಈ ಕ್ಷಣ ಅಥವಾ ಈ ಕ್ಷಣದಲ್ಲಿರುವಂಥ ಅದ್ಭುತ ಶಕ್ತಿ ಅಥವಾ power of now, that means present. ಅದ್ರ ಬಗ್ಗೆ ನಾನೊಂದೆರಡು ಮಾತನ್ನು ಆಡ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದು ಯಾರಿಗೂ ಬೋಧನೆ ಅಂತಲ್ಲ, ಇದನ್ನು ನಾನು ನಮ್ಮ ಬುದ್ಧಿಶಕ್ತಿಯನ್ನು ಪ್ರಚೋದನೆ ಮಾಡಿಕೊಳ್ಳಿಕ್ಕೆ ಗಾಯತ್ರಿ ಮಂತ್ರದ ಬಗ್ಗೆ ಹೇಳ್ತಿದ್ರಲ್ಲ, ಹಾಗೇನೆ ನಮ್ಮ ಬುದ್ಧಿಶಕ್ತಿಯನ್ನು ಪ್ರಚೋದನೆ ಮಾಡ್ಕೊಳ್ತಾ ಇದ್ರೆ ಅದು ಸ್ವಲ್ಪ ನಮ್ಮ ಒಂದು ಬಾಡಿ ಲ್ಯಾಂಗ್ವೇಜು ಸಹ ಅದ್ರ ಬಗ್ಗೆನೇ ನಮ್ಮ ಯೋಚನೆನೂ ಅದೇ ಥರ ಆಗುತ್ತೆ ಅಂತ ಹೇಳೋದು ಒಂದು ಬಲವಾದ ನಂಬಿಕೆ. ಅದರಿಂದ ಬೇರೆಯವರಿಗೂ ಉಪಯೋಗ ಆಗ್ಬೋದು. ಸ್ನೇಹಿತರೆ, ಈಗಿನ ಕಾಲದಲ್ಲಿ ವಾಟ್ಸಪ್ ಇದೆ. ವಾಟ್ಸಪ್ಪಲ್ಲಿ ನೀವು ಒಂದಿನ ನೋಡಲಿಲ್ಲ ಅಂತ ಹೇಳಿದರೆ ಅವರು ನೋಡ್ತೀವಿ ಯಾವಾಗ ನೋಡಿದ್ದಾರೆ ಅಂತೇಳಿ. ಅದರ ಅರ್ಥ ಲಾಸ್ಟ್ ಸೀನ್ ಎಸ್ಟರ್ಡೇ ಅಂತ ಹೇಳಿದರೆ that means ಅವರು ಆನ್ಲೈನಲ್ಲಿ ಇಲ್ಲ ಅಂತ, ಅಂದರೆ that means they are not alive ಅಂತ ಬೇಸಿಕಲಿ. ಯಾವತ್ತು ನೋಡಿ ನೀವು ನಮ್ಮ ಜೀವನದ ಒಂದು ಪರಿಸ್ಥಿತಿಯನ್ನು ನೋಡ್ಕೊಂಡಿದ್ರೆ ಎಲ್ಲರ ಮನೆಯಲ್ಲೂ ಅಥವಾ ಪ್ರತಿಯೊಬ್ಬರ ಮನೆಯಲ್ಲೂ ಭೂತಕಾಲದ ಬಗ್ಗೆ ಏನಾಯ್ತಂತ ಅದ್ರ ಬಗ್ಗೆ ಪಶ್ಚಾತ್ತಾಪ ಪಡ್ತಿರ್ತೀವಿ. ಆಮೇಲೆ ಭವಿಷ್ಯತ್ ಕಾಲದ ಬಗ್ಗೆ ಏನಾಗತ್ತೆ ಅಂತ ಆತಂಕ ಪಡ್ತಾ ಇರ್ತೀವಿ. ಆದರೆ ಈಗ ಇರುವಂಥ ಸಮಯ ಅದು ನಮ್ಮದು, ಆದ್ರೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡೋದೇ ಇಲ್ಲ ಸ್ನೇಹಿತರೆ. ಇದು ಪ್ರತಿಯೊಬ್ಬರ ಮನುಷ್ಯನಲ್ಲೂ ಇದ್ದೇ ಇರುತ್ತೆ, ಆದ್ರೆ ಅದ್ರ ಬಗ್ಗೆನೇ ನಾವು ಯೋಚನೆ ಮಾಡಿಕೊಂಡು ಕೊರಗ್ತೀವಿ. ಆಮೇಲೆ ಮುಂದಿನ ಏನಾಗುತ್ತೆ ಅಂತ ಆತಂಕದಲ್ಲೇನೆ ನಾವು ಜೀವನ ಕಳೀತಾ ಇರ್ತೀವಿ. ಆದರೆ ವಾಸ್ತವವಾಗಿ ಸ್ನೇಹಿತರೆ, ಹಿಂದೆನೂ ಇಲ್ಲ ಮುಂದೆನೂ ಇಲ್ಲ. ಇದು ಯಾವ ಥರ ಅಂತ ಹೇಳಿದ್ರೆ, ಈ ವಾಟ್ಸ್ಆ್ಯಪ್ ಸ್ಟೇಟಸಲ್ಲಿ 24 ಅವರ್ಸ್ ನೀವು ಏನೇ ಹಾಕಿ 24 ಅವರ್ಸ್ ಆಗ್ತಿದ್ದಂಗೆ ಅದು it is going to die. ಅಂದರೆ it will die. I mean after that you will not able to see. So that is the ಅದು ನಮ್ಮ ಜೀವನದ ಒಂದು ವಾಸ್ತವತೆ. ಆದರೆ ನೀವು ಎಲ್ಲೇ ನೋಡಿ, ಯಾರನ್ನೇ ನೋಡಿ, ಈಗಿನ ಪರಿಸ್ಥಿತಿಯಲ್ಲೂ ನಾವೇನು ಮಾಡ್ತೀವಿ ಅಂದರೆ ಮುಂದೇನಾಗ್ಬೋದು, ನಾಳೆ ಏನಾಗ್ಬೋದು, ಅದ್ರ ಬಗ್ಗೆನೇ ಯೋಚನೆ. ಬಟ್ ಪ್ರೆಸೆಂಟ್ ಇದನ್ನು ನಾವು ಖುಷಿ ಪಡೋದನ್ನು ಖಂಡಿತವಾಗಿ ಮರಿತೀವಿ. ಆದರೆ ಇದು ಅಷ್ಟು ಸುಲಭವಾದ ಮಾತನ್ನಲ್ಲ. ಅಂದರೆ ನಾಳೆ ಅಥವಾ ಹಿಂದಿನದ ಬಗ್ಗೆನ ಮರೆಯೋದು, ಈಗಿನ ಪರಿಸ್ಥಿತಿಗೆ ಬರೋದು ಅಷ್ಟು ಸುಲಭದ ಮಾತಲ್ಲ. ಒಂದ್ಸರಿ ಒಬ್ಬ ಶಿಷ್ಯ ಗುರು ಹತ್ರ ಕೇಳ್ತಾನೆ, ಯಾಕಂದ್ರೆ ನಿನ್ನೆ ತಾನೇ ನಾವು ಗುರುಗಳ ಬಗ್ಗೆ ಜ್ಞಾಪ ಮಾಡ್ಕೊಂಡಿದ್ದೆ. ಅವ್ರು ಹೇಳ್ತಾರೆ, ಗುರುಗಳೇ ನಿಮ್ಮ ಮಹಾ ಉಪದೇಶ ಏನು ಅಂತ ಹೇಳ್ತಾನೆ. ನೀವು ಇಷ್ಟೊಂದು ವರ್ಷ ಸಾಧನೆ ಮಾಡಿದ್ದೀರಿ, ಅದರ ಒಂದು ಮಹಾ ಉಪದೇಶ ಏನು ಅಂತ ಕೇಳ್ತಾನೆ. ಅವರು ಹೇಳ್ತಾರೆ, ನಾನು ಊಟ ಮಾಡುವಾಗ ಊಟ ಮಾಡ್ತೀನಿ, ನಡೆಯುವಾಗ ನಡಿತೀನಿ, ನಿದ್ದೆ ಮಾಡುವಾಗ ನಿದ್ದೆ ಮಾಡ್ತೀನಿ ಅಂತ. ಆದರೆ ಇದು ಶಿಷ್ಯರಿಗೆ ಏನು ಗುರುಗಳೇ ಇದೇನು ಅಂತ ವಿಶೇಷ ಇದೆ ಇದರಲ್ಲಿ? ಆದರೆ ಇದರಲ್ಲಿ ಅದ್ಭುತವಾದ ಒಂದು ಜ್ಞಾನ ಇದೆ ಸ್ನೇಹಿತರೆ. ನಾವು ಯಾವುದೇ ಸಮಯದಲ್ಲಿ ನೀವು ತಗೊಳ್ಳಿ, ಊಟ ಮಾಡುವಾಗ ನಾವು ಊಟ ಮಾಡೋದಿಲ್ಲ, ಟಿವಿ ಹಿಡ್ಕೊಂಡು ಮೊಬೈಲ್ ನೋಡಿಕೊಂಡು ಏನೋ ನೋಡ್ತಾ ಇರ್ತೀವಿ. ಅದೇ ನಡೆಯುವಾಗ ಮೊಬೈಲ್ ಹಿಡ್ಕೊಂಡು ಹೋಗ್ತಾನೆ ಇರ್ತೀವಿ. ನಿದ್ದೆ ಮಾಡುವಾಗ ನಿದ್ದೆ ಮಾಡೋದಿಲ್ಲ, ಏನೋ ಯೋಚನೆ ಇರುತ್ತೆ. ಇದು ವಾಸ್ತವಿಕತೆ. ಇದನ್ನು ನಾವು ಗಮನದಲ್ಲಿ ಇದ್ರೂ, ಈಗ ನೀವು ಒಂದು ಉದಾಹರಣೆ, ಇನ್ನೊಂದು ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ ಸ್ನೇಹಿತರೆ, ನಾವು ಒಂದು ಚಹಾ ತಗೊಳ್ತೀವಿ. ಚಹಾ ತಗೊಂಡ್ಬಿಟ್ಟು ಚಹಾ ಕುಡಿತಾನೆ ಇರ್ತೀವಿ, ಕೈಯಲ್ಲಿ ಒಂದು ರಿಮೋಟ್ ಇರುತ್ತೆ. ಆ ರಿಮೋಟಲ್ಲಿ ತಿರುಗಿಸ್ತಾ ಟಿವಿನ ತಿರುಗಿಸ್ತಾ ಇರ್ತೀವಿ, ಆದರೆ ಚಹಾ ಖಾಲಿಯಾಗಿರುತ್ತೆ. ಆದರೆ ನಮ್ಗೆ ಚಹಾ ಕುಡಿದು ಓ ಚಹಾ ಮುಗಿದೋಯ್ತಾ ಅಂತ ಭಾವನೆ ಬರುತ್ತೆ. ಆ್ಯಕ್ಚುಲಿ ವಾಸ್ತವಿಕವಾಗಿ ಆ ಚಹಾದ ಸವಿ ಇದನ್ನು ನಾವು ಖಂಡಿತವಾಗಿಯೂ ಅರಿಯೋದಿಲ್ಲ ಸ್ನೇಹಿತರೆ. ಸ್ವಲ್ಪ ಗಮನ ಮಾಡಿ ನೋಡಿದರೆ ಆ ಬರುವಂಥ ಚಹಾದಲ್ಲಿರುವಂಥ ಅರೋಮಾ, ಸ್ಮೆಲ್, ಅಥವಾ ಬರುವಂಥ ಒಂದು ಮಿಸ್ಟ್ ಅಂತ ಹೇಳಿ ಅದು ಗಾಳಿ ಜೊತೆ ಹೆಂಗೆ ಹೋಗುತ್ತೆ, ಅದನ್ನೆಲ್ಲ ಯೋಚನೆ ಮಾಡ್ಕೊಂಡ್ರೆ ಇದು ಮಾಡಿದಂಥ ಹೇಗೆ ಮಾಡಿರ್ಬೋದು, ಯಾವ ರೀತಿಯಲ್ಲಿ, ಅದ್ರ ಬಗ್ಗೆ ನಾವು ಸ್ವಲ್ಪ ಮಾಡ್ತಾ ಹೋದರೆ ಆ ಪರಿಸ್ಥಿತಿಗೆ ನಾವು ಹೊಂದ್ಕೊಳ್ತೀವಿ. ಇಲ್ಲ ಅಂತಿದ್ರೆ ಚಹಾ ಖಾಲಿಯಾಗಿರುತ್ತೆ, ರಿಮೋಟಲ್ಲಿ ಏನೋ ಮುಚ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಇನ್ನೊಂದು ಸ್ನೇಹಿತರೆ, ಯಾವುದೇ ಒಬ್ಬ ವ್ಯಕ್ತಿ ಯಶಸ್ಸಾಗಿದ್ದಾನೆ ಅಂತ ಹೇಳಿದ್ರೆ ಆ ಯಶಸ್ಸಿನ ಹಿಂದೆ ಅವನು ಪ್ರಸ್ತುತವಾಗಿ ವರ್ತಮಾನ ಕಾಲದಲ್ಲಿ ಇದ್ರೇ ಸಾಧ್ಯ. ಒಂದ್ಸರಿ ಸ್ಟೀವ್ ಜಾಬ್ಸ್, ಒಂದು ಅತ್ಯಂತ ಅಮೆರಿಕದ ಉದ್ಯಮಿ ಮಾತಾಡ್ತಾ ಹೇಳ್ತಾರೆ ಒಂದು ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಲಿ, ಸ್ನೇಹಿತರೆ, ಸ್ಟೂಡೆಂಟ್ಸ್ರೇ, ನೀವು ಯಾವಾಗ್ಲೂ ಇವತ್ತೇ ನನ್ನ ಜೀವನದ ಕೊನೆ, ಇದು ಯಾವತ್ತೂ ಒಂದಿನ ಬಂದೇ ಬರುತ್ತೆ, ಎಲ್ರಿಗೂ ಬಂದೇ ಬರುತ್ತೆ, ಆದರೆ ಅದು ಇವತ್ತೇ ಬರುತ್ತೆ ಅಂತ ಹೇಳಿ ಆ ಪ್ರೆಸೆಂಟ್ ಮೂಮೆಂಟಲ್ಲಿ ಇರಿ ಇರಿ ಅಂತ ಹೇಳಿ ಅವನು ಅದ್ಭುತವಾಗಿ ಭಾಷಣ ಮಾಡ್ತಾನೆ ಸ್ನೇಹಿತರೆ. ಉದಾಹರಣೆ ತಗೊಳ್ಳಿ, ನೀವು ಯಾರೇ ಇರಲಿ, ಯಾವುದೇ ಇರಲಿ, ಮೊನ್ನೆ ತಾನೇ ಬೇಂದ್ರ ಇರ್ಬೋದು, ಒಲಿಂಪಿಕ್ ಗೆದ್ದವರು, ನಾಳೆ ಏನಾಗತ್ತೆ ಅದನ್ನು ಮುಂದಾಗತ್ತೆ ಅಂತ ಹೇಳಿ ಆ ಯೋಚನೆ ಎಲ್ಲಾದರೂ ತಲೆಗೆ ಬಂತು, ಆ ಪ್ರೆಸೆಂಟ್ ಮೂಮೆಂಟನ್ನು ವರ್ತಮಾನ ಕಾಲದಲ್ಲಿ ನಾವು ಅದನ್ನು ಮರೆತು ಯಾವಾಗ ಹೋಗ್ತಾನೆ ಅವನು ಯಾವತ್ತೂ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಇದು ಸತ್ಯಾಂಶ ಇರುವಂಥದ್ದು. ಯಾಕಂದ್ರೆ ನಾಳೆ ಅಂತ ಹೇಳೋದು ನಮ್ಮ ಜೀವನದಲ್ಲೇ ಇಲ್ಲ. ಯಾವಾಗ್ಲೂ ಪ್ರೆಸೆಂಟ್ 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 ಪ್ರೆಸೆಂಟ್. ಈಗಿನ ಕಾಲದಲ್ಲಿ ಪ್ರೆಸೆಂಟ್ ಆಗಿದ್ರೆ ಮುಂದೆ ಖುಷಿ ಇರ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ ಅಂತಿದ್ರೆ ನಾಳೆನೂ ಕೆಟ್ಟದಾಗೇ ಇರುತ್ತೆ ಅಂತ ಹೇಳೋದು ವಾಸ್ತವತೆ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು, ನಾವು ಈ ರೀತಿಯಲ್ಲಿ ಯಾವ ರೀತಿಯಲ್ಲಿ ಮಾಡ್ಬೋದು ಇದನ್ನ? ನಾವೇನ್ ಮಾಡ್ತೀವಿ, ಸಪೋಸ್ ಏನಾದ್ರೂ ನಮ್ಮ ಮನಸ್ಸಲ್ಲಿ ಒಂಥರ ಕೆಟ್ಟ ಭಾವನೆ ಬಂದ ಕೂಡ್ಲೇನೆ ಅಥವಾ ಮುಂದಿನ ಆತಂಕ ಬಂದ ಕೂಡ್ಲೇನೆ, ಹಿಂದಿನ ಕೆದಕಿದ ಕೂಡ್ಲೇನೆ, ಮನೆಯಲ್ಲೇನೋ ಏನೋ ಒಂದು ಇದಾಗತ್ತೆ, ಹಿಂಗೆ ಹೇಳಿದ್ರು ಹಂಗೆ ಹೇಳಿದ್ರು, ಆ ಭಾವನೆ ಬಂದ ಕೂಡ್ಲೇನೆ ಜೋರಾಗಿ ಒಂದ್ಸರಿ ಉಸಿರು ತಕ್ಕಂಡ ಕೂಡ್ಲೇನೆ ಅಷ್ಟು ದೊಡ್ಡ ಸಮಸ್ಯೆನೇ ಕಡಿಮೆ ಆದಂಗೆ ಹೋಗುತ್ತೆ. ಯಾಕಂತ ಹೇಳಿದ್ರೆ, ನಾನೊಂದು ಉದಾಹರಣೆ ಕೊಡ್ತೀನಿ ಸ್ನೇಹಿತರೆ. ಇಲ್ಲೊಂದು ಗ್ಲಾಸ್ ಇದೆ. ಈ ಗ್ಲಾಸಲ್ಲಿ ನಾವು ಇದೇ ಒಂದು ಉಪದೇಶ ಅಂತ ಹೇಳಿ ಒಂದ್ಸರಿ ಪ್ರೊಫೆಸರು ಮಕ್ಕಳ ಹತ್ರ ಕೇಳ್ತಾರೆ, ಈ ಗ್ಲಾಸಲ್ಲಿ ಎಷ್ಟು ಭಾರ ಇರ್ಬೋದು ಅಂತ ಹೇಳಿ ಸ್ಟೂಡೆಂಟ್ಸ್ ಹತ್ರ ಕೇಳ್ತಾರೆ. ಅವಾಗ ಸ್ಟೂಡೆಂಟ್ಸ್ ಏನು ಗುರುಗಳೇ ಇರ್ಬೋದು, ಒಂದು 100 ಅಥವಾ 200 ಗ್ರಾಮ್ ಇರ್ಬೋದು ಅಂತ ಹೇಳಿ. ಹಾಗೆಲ್ಲ ಅಂತ ಹೇಳಿ ಅವರು ಪ್ರೊಫೆಸರ್ ಉತ್ತರ ಹೇಳ್ತಾರೆ, ಈ ಗ್ಲಾಸಲ್ಲಿ ಕಡಿಮೆನೇ ಭಾರನೇ ಇರ್ಬೋದು, ಆದ್ರೆ ನೀವು ಅದನ್ನ ಎಷ್ಟು ಹೊತ್ತು ಇಟ್ಕೊಂಡಿದ್ದೀರಿ ಅಂತ ಹೇಳೋದು ಮುಖ್ಯ. ಅಂತ ಹೇಳಿದ್ರೆ ಇದನ್ನ 5 ನಿಮಿಷಕ್ಕೆ ಇಟ್ಕೊಂಡ್ರೆ ನಿಮಗೆ ಭಾರ ಅನ್ಸೋದಿಲ್ಲ. ಇದನ್ನೇ 1 ಅವರ್ ಇಟ್ಕೊಂಡ್ರೆ ಏನೋ ಸ್ವಲ್ಪ ನೋವು ಬರುತ್ತೆ. ಅದನ್ನೇ ಅರ್ಧ ದಿನ ಒಂದಿನ ಇಟ್ಕೊಂಡ್ಬಿಟ್ರೆ ಅದೇ ನಮ್ಗೆ ನೋವಾಗಿ ಪರ್ಸನ್ ಮೇ ಡೈ ಆಲ್ಸೋ, ಆ ಸಿಚುವೇಶನ್ ಹೊರಟೋಗುತ್ತೆ. ಅಂದ್ರೆ ಇದರಲ್ಲಿ ಅಂತರಾರ್ಥ ಏನಂತ ಹೇಳಿದ್ರೆ, ನಾವು ಯಾವಾಗ್ಲೂ ಪ್ರೆಸೆಂಟ್ ಮೂಮೆಂಟಲ್ಲಿ ಆದಷ್ಟು ಇದ್ದಷ್ಟು ನಮ್ಮ ಬುದ್ಧಿಶಕ್ತಿ ಆ ಪ್ರಚೋದನೆ ಆಗ್ತಾ ಹೋಗ್ತದೆ, ಅದನ್ನ ಖುಷಿ ಪಡ್ಲಿಕ್ಕೆ ಹೋಗ್ತದೆ. ಯಾಕಂದ್ರೆ ನಾಳೆ ಅಂತ ಹೇಳೋದು ಇನ್ನ ಬಂದಿಲ್ಲ, ಇಡೀ ನಿನ್ನೆ ಅಂತ ಹೇಳೋದು ಕ್ಲೋಸ್ ಚಾಪ್ಟರ್. ಅಂದ್ರೆ ಮುಂದೆ ಇರುವಂತದ್ದನ್ನ ನಾವು ಯೋಚನೆ ಮಾಡದೇನೆ ಆ ಈಗಿನ ಪರಿಸ್ಥಿತಿಯಲ್ಲಿ ಹೋಗ್ತಾ ಇದ್ರೆ ನಿಜವಾಗಿಯೂ ನಮ್ಮ ಜೀವನ ತುಂಬಾನೇ ಹಸನಾಗಿರುತ್ತೆ ಅಂತ ಹೇಳೋದು ಅದ್ಭುತವಾಗಿ. ಅಥವಾ ಇದು ಎಲ್ಲ ಯಾವುದೇ ಒಂದು ಎನ್ಲೈಟೆಂಡ್ ಪರ್ಸನ್ ಅಂತ ಹೇಳ್ತೀರಲ್ಲ, ಅವರೆಲ್ಲ ಕಂಡ್ಕೊಂಡಂತ ಅದ್ಭುತವಾದ ಶಕ್ತಿ. ಆದ್ರೆ ಅದನ್ನು ನಾವು ಮರಿತೀವಿ. ನಿಜವಾಗಿಯೂ ನಾವು ಕನ್ನಡದ ಒಂದು ಭಗವದ್ಗೀತೆ ಅಂತ ಹೇಳಿದಂತ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಸಣ್ಣ ಇದು ಬರುತ್ತೆ, ನನಗೆ ಅದು ಅತ್ಯಂತವಾದ ಖುಷಿ ಅಂತ ಹೇಳಿದ್ರೆ, ದಿವಸದಿಂದ ದಿವಸಕ್ಕೆ, ನಿಮಿಷದಿಂದ ನಿಮಿಷಕ್ಕೆ ಭವಿಷ್ಯ ಚಿಂತೆಯ ತೊರಕದೆ ಜೀವನವನ್ನ ನಡೆಸ್ತಾ ಇರು. ನಿಜವಾದ ಅಂದ್ರೆ ಯಾವಾಗ್ಲೂ ನೀನ್ ನಿನ್ನೆದು ಇನ್ನೆದು ಯೋಚನೆ ಮಾಡೋದನ್ನ ನೀನು ತರ್ತೇನೆ ನಡೆಸ್ತಾ ಇರು.
ವಿವರಗಳ ಜೋಡಿಸುವ ಯಜಮಾನ ಬೇರೆಯನು. ಅಂದ್ರೆ ನೀನ್ ಏನೇ ಇದೆಯಲ್ಲ ಅದನ್ನೆಲ್ಲ ಮಾಡ್ಕೊಂಡು ಅನ್ನೋ ಯಜಮಾನ ಬೇರೆ ಇದ್ದಾನೆ, ಸವಿಸು ನಿನ್ನ ಜೀವನವಲ್ಲ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಈಗಿನ ಪರಿಸ್ಥಿತಿಯಲ್ಲಿ ನಾವು ಯಾವುದೋ ಯೋಚನೆ ಮಾಡಿಕೊಂಡು ಹಿಂದಿಂದೋ ಮುಂದಿಂದೋ ಏನೋ ಆಗತ್ತೆ ಅಂತ ಹೇಳಿ ಮಾಡಿದ್ರೆ ಅದನ್ನು ಮರೆತುಬಿಟ್ಟು ಈಗಿನ ಜಗದಲ್ಲಿ ಪರಿಸ್ಥಿತಿಯಲ್ಲಿ ಎಂಜಾಯ್ ಮಾಡೋದು ಅಥವಾ you enjoy the present ಅಂತ ಹೇಳೋದು ಬಹುಮುಖ್ಯವಾದ್ದು ಜೀವನದಲ್ಲಿ. ಅಂತ ಹೇಳಿದ್ರೆ ನಾವು ಎಷ್ಟೇ ಮುಂದುವರೆದ್ರು, ಎಲ್ಲೇ ಮುಂದುವರೆದ್ರು ಕೊನೆಗೂ ಬರುವಂಥದ್ದು ಇದೆ ಅಂತ ಹೇಳಿ ನಂದು ಒಂದು ಬಲವಾದ ನಂಬಿಕೆ. ಸ್ನೇಹಿತರೆ, ನಾಳೆ ಅಂತ ಹೇಳೋದು ಯಾವತ್ತು ಬಂದೇ ಬರುತ್ತೆ, ಬರಂದೇ ಬರುತ್ತೆ. ಆದ್ರೆ ಅದ್ರ ಬಗ್ಗೆ ಯೋಚನೆ ಮಾಡೋದು, it's yet to be born. ನಿನ್ನೆ ಅಂತ ಹೇಳೋದು ಕಳೆದು ಹೋಗಿರೋದ್ರ ಬಗ್ಗೆ ನೀವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಿನ ಕ್ಷಣ ಅಂದ್ರೆ ನಾಳೆನಂತಲ್ಲ, ಈಗ ಮಧ್ಯಾಹ್ನ ಅಲ್ಲ, ಈಗಿನ ಇದರಲ್ಲಿ ನಾವು ಹೋದಾಗ ಅದ್ಭುತವಾಗಿ ಆ ಕ್ಷಣವನ್ನ ಮೈಂಡ್ಫುಲ್ ಅಂತ ಹೇಳ್ತೀವಲ್ಲ, ಅದನ್ನು ಸವಿಸ್ತಾ ಹೋದ್ರೆ ಖಂಡಿತವಾಗಿ ಜೀವನ ಹಸನಾಗಿರುತ್ತೆ ಅಂತ ಹೇಳೋದು ಎಲ್ರಿಗೂ ಮುಖ್ಯವಾದ್ದು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಎಷ್ಟೋ ಸಲ ನಾವು ಚಿಗುರು ಸಭೆ ಅಟೆಂಡ್ ಮಾಡ್ತಾ ಇರ್ತೀವಿ, ಮನ್ಸೆಲ್ಲೋ ಹೋಗಿರುತ್ತೆ, ಅದನ್ನ ಹಿಡ್ದಿಟ್ಕೊಳ್ಳೋದು ಆ ತರ ಕಾರ್ಯಕ್ರಮಗಳು ನಮ್ ಚಿಗುರಲ್ಲಿ ಯಾವಾಗ್ಲೂ ನಡೀತಾ ಇರ್ತವೆ. ಆದ್ರೂನು ಯಾವಾಗೋ ಒಂದ್ಸಲ ಮನ್ಸ್ ಹೋಗಿರುತ್ತೆ. ಇವತ್ತಿನ ಭಾಷಣ ಅದಕ್ಕೆ ರಿಲೇಟ್ ಮಾಡೋ ತರ ಇತ್ತು. ನಾವೆಲ್ಲ ಚಿಕ್ಕವರಿದ್ದಾಗ ಓದ್ತಾ ಇರ್ಬೇಕಾದ್ರೆ ನಮ್ಮಪ್ಪ ಹೇಳೋರು, ಗಮನ ಇಟ್ಟು ಓದು, ಗಮನ ಇಟ್ಟು ಓದು, ಸುಮ್ನೆ ಓದ್ತಾ ಇರೋದ್ ಹಂಗಲ್ಲ, ಗಮನ ಇಟ್ಟು ಓದು ಅಂದ್ರೆ ಪ್ರೆಸೆಂಟ್ ಅಲ್ಲಿ ಇರು ಅಂತ ಹೇಳ್ತಾ ಇದ್ರು ಅಂತ ನಾನು ಅದೆಲ್ಲ.